ಧನ್ಯವಾದಗಳು. ನನ್ನ ಹೆಸರು ಎನ್ ನಾಗರಾಜು ಅಂತ, ಕರ್ನಾಟಕ ರಾಜ್ಯ ಪೌರಕಾರ್ಮಿಕ ಮತ್ತು ಸಫಾಯಿ ಕರ್ಮಚಾರಿ ವರ್ಕರ್ಸ್ ಯೂನಿಯನ್ ನಗರ ಜಿಲ್ಲಾಧ್ಯಕ್ಷರಾಗಿದ್ದೀನಿ. ಇಲ್ಲಿ ನಮ್ಮ ರಾಜ್ಯ ಕ ಅಧ್ಯಕ್ಷರಾದಂತಹ ಗಂಗಾಧರ್ ಸೋಮಘಟ್ಟವರವರು, ರಾಜ್ಯ ಪ್ರಧಾನ ಕಾರ್ಯದರ್ಶಿಯಾದಂಥ ಬಿ ಚಂದ್ರಣ್ಣವರು, ಗೌರವಾಧ್ಯಕ್ಷರಾದಂಥ ಎನ್ ಶ್ರೀನಿವಾಸ ಮೂರ್ತಿ ಸರ್ ಅವರು, ಮತ್ತು ಕಾರ್ಯ ಕಾರ್ಯಾಧ್ಯಕ್ಷರಾದಂಥ ಆರ್ ಎಂ ಸುಬ್ರಾಯಡ್ ಸರ್ ಅವರು, ಉಪಾಧ್ಯಕ್ಷರಾದಂಥ ನರಸಿಂಹಣ್ಣವರು, ಮತ್ತು ಗಂಗಣ್ಣವರು, ಗಂಗರಾಜರವರು, ಮಾರುತಿರವರು, ಜಸ್ವಿನ್ ಅವರು, ಎಲ್ಲ ಪ್ರಧಾನ ಕಾರ್ಯದರ್ಶಿಯಾದಂಥ ಬಾಬುರವರು, ಎಲ್ಲ ಜಿಲ್ಲಾ ಪದಾಧಿಕಾರಿಗಳೆಲ್ಲ ಹೆಸರು ಹೆಸರಲ್ಲಿ ಅನ್ಯತಾ ಭಾವಿಸಬೇಡಿ, ಎಲ್ಲರೂ ನಾವಿಲ್ಲಿದ್ದೀವಿ. ಹತ್ ಒಂದು ಎಂಟು ತಿಂಗಳಿಂದ ನಿರಂತರವಾಗಿ ನೂರ ತೊಂಬತ್ತೆಂಟು ವಾರ್ಡು ಸುತ್ತಬೇಕು. ಅವರ ಕಾರ್ಮಿಕರು ಏನು ಆಟೋ ಚಾಲಕರು, ಸಹಾಯಕರು, ಲೋಡರ್ಸ್ಗಳ ಬಗ್ಗೆ ನಾವು ಒಂದಷ್ಟು ಜಾಗೃತಿ ಅಭಿಯಾನ ಮಾಡಬೇಕು ಅಂತ ಅವರ ಆರೋಗ್ಯದ ಬಗ್ಗೆ, ಅವರ ಕುಟುಂಬದ ಭದ್ರತೆ ಬಗ್ಗೆ ಆ ಜಾಗೃತಿ ಮೂಡಿಸ್ತಾ ಮೂಡಿಸ್ತಾ ಅವರಿಗೆ ಸಫಾಯಿ ಕರ್ಮಚಾರಿ ಕಾಯ್ದೆ, ಕಾರ್ಮಿಕ ಕಾಯ್ದೆ, ಆರ್ ಟಿ ಒ ಕಾಯ್ದೆ ಮತ್ತು S C S T atrocity act, ಈ ನಾಲ್ಕು ಕಾಯ್ದೆಗಳ ಬಗ್ಗೆ ಜಾಗೃತಿ ಮೂಡಿಸ್ತಾ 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 ಅಲ್ಲಿಗೆ ನಮಗೆ ಕಂಡು ಬಂದಿದ್ದು ಈ ಕಾಯ್ದೆಗಳು ಸಂಪೂರ್ಣವಾಗಿ ಉಲ್ಲಿಗ ಉಲ್ಲಂಘನೆ ಆಗಿರೋದು ಕಂಡು ಬಂದಿದೆ ಮಿತ್ರರೇ. ಇಲ್ಲಿ ಕನಿಷ್ಠ ವೇತನ, ಕಾರ್ಮಿಕ ಕಾಯ್ದೆ ಪ್ರಕಾರ ಕನಿಷ್ಠ ವೇತನ ಸಿಗ್ತಾ ಇಲ್ಲ, ಮತ್ತೆ ಸೇಫ್ಟಿ ಕಿಟ್ಸ್ ಸಹ ಇಲ್ಲ, ಮತ್ತೆ ಏನು ತಿಂಗಳು ತಿಂಗಳ ಸರಿಯಾಗಿ ಸಂಬಳ ವೇತನ ಸಹ ಸಿಗ್ತಾ ಇಲ್ಲ. ಇದನ್ನೆಲ್ಲ ಮನಗಾಣಿ ನಾವು ಸಂಬಂಧಪಟ್ಟ ಪ್ರಜಾಪ್ರತಿನಿಧಿಗಳು, ಮಿನಿಸ್ಟರ್ಗಳು, ಅವರಿಗೆಲ್ಲ ಅಧಿಕಾರಿಗಳಿಗೂ ಸಹ ನಾವು ಹಲವಾರು ಮನವಿಗಳು ಒಂದು ಎಂಟು ತಿಂಗಳಿಂದ ಮನವಿ ಕೊಟ್ಟು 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 ಸಾಕಾಗೋಗಿ ಒಂದು ದಿನದ ಸಾಂಕೇತಿಕವಾಗಿ, ಯಾಕಂದರೆ ಇದು ಈ ಅಗತ್ಯ ಸೇವೆ ಅಡಿಯಲ್ಲಿ ಬರೋದ್ರಿಂದ ಈ ಗಡಿಯಲ್ಲಿ ನಮ್ಮ ಮಿಲಿಟ್ರಿ ಅಥವಾ ಪೊಲೀಸ್ ಇಲಾಖೆ ಅಥವಾ ಡಾಕ್ಟರ್ಸ್ಗಳು ಅಥವಾ ಫೈರ್ ಸ್ಟೇಷನ್ ಹೆಂಗೋ ಅದೇ ರೀತಿ ಈ ಪೌರ ಕಾರ್ಮಿಕರು ಏನು ಮನೆ ಮನೆ ಕಸ ಅಥವಾ ಈ ಕೋಳಿ ಅಂಗಡಿಗಳಲ್ಲಿ, ಬಾರ್ಗಳಲ್ಲಿ, ರೆಸ್ಟೋರೆಂಟ್ಗಳಲ್ಲಿ, ಅಪಾರ್ಟ್ಮೆಂಟ್ಗಳಲ್ಲಿ ನಮ್ಮ ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆಯಲ್ಲಿ ಈಗ ವರದಿಯಲ್ಲಿ ತಿಳಿಸಿರುವಂತೆ ಒಂದು ಕೋಟಿ ಐವತ್ತೊಂದು ಲಕ್ಷ ಜನಸಂಖ್ಯೆ ಇರುವ ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆಯಲ್ಲಿ ಇಪ್ಪತ್ತೊಂಬತ್ತು ಲಕ್ಷಕ್ಕೂ ಹೆಚ್ಚಿಗೆ ವಾಣಿಜ್ಯ ಕಟ್ಟಡಗಳು ಮತ್ತು ವಸತಿ ಕಟ್ಟಡಗಳು ಇದ್ದಾವೆ. ಅಲ್ಲಿಂದ ಉತ್ಪತ್ತಿ ಆದಂತ ಉತ್ಪತ್ತಿ ಆಗುವಂಥ ಘನತ್ಯಾಜ್ಯವನ್ನ ಮನೆ ಮನೆಗೂ ತೆರಳಿ ಈ ಆಟೋ ಚಾಲಕರು, ಸಹಾಯಕರು, ಲೋಡರ್ಸು, ಕಸ ಸ್ವೀಕಾರ ಮಾಡೋರು, ಕಸ ಸಾಗಿಸುವವರು, ಇವರು ನಿರಂತರವಾಗಿ ಒಂದು ಒಂದು ರೀತಿ ಸರ್ಕಾರದ ಕೆಲಸ ದೇವರ ಕೆಲಸ ಅಂದಂಗೆ ದೇವರುಗಳಾಗಿ ಸಾರ್ವಜನಿಕರ ಆರೋಗ್ಯ ರಕ್ಷಣೆ ಮಾಡ್ತಾ ಅವರ ಆರೋಗ್ಯ ಹದಗೆಡಿಸ್ಕೊಂಡು ಈ ಸಾರ್ವಜನಿಕರ ಆರೋಗ್ಯ ಕಾಪಾಡ್ತಾ ಇದ್ದಾರೆ. ಇಂಥವ್ರಿಗೆ ಇನ್ ಈ ಇದರಿಂದ ಇವರಿಗೆ ಎರಡು ಸಾವಿರದ ಹದಿನಾರರಲ್ಲಿ ಸಂವಿಧಾನದಲ್ಲೇ ಈ ಅಗತ್ಯ ಸೇವೆ ಅಡಿಯಲ್ಲಿ ಬರೋ ಈ ಸ್ವಚ್ಛತಾ ಕಾರ್ಮಿಕರನ್ನ ಯಾವುದೇ ರೀತಿಯಲ್ಲಿ ಗುತ್ತಿಗೆ, ಹೊರಗುತ್ತಿಗೆ, ತಾತ್ಕಾಲಿಕ ಮಡಗಬೇಡ್ದು, ಇವ್ರನ್ನ ಕಾಯಂ ಪೌರ ಕಾರ್ಮಿಕರನ್ನಾಗಿ ಮಾಡಬೇಕು ಅಂತ ಸಂವಿಧಾನದಲ್ಲಿ ಸಂವಿಧಾನದ ಆಶಯ ಇದ್ರೂ ಸಹ ಆಳುವ ಸರ್ಕಾರಗಳು ಇವ್ರನ್ನ ಗುತ್ತಿಗೆ ಪದ್ಧತಿಯಲ್ಲೇ ಇಪ್ಪತ್ತು ಮೂವತ್ತು ನಲವತ್ತು ವರ್ಷಗಳಿಂದ ದಬ್ಕೊಂಡು ದಬ್ಕೊಂಡು ಬಂದಿದೆ. ಈ ನಿಟ್ಟಲ್ಲಿ ಹಲವಾರು ಸಂಘ ಸಂಸ್ಥೆಗಳು, ಪೌರ ಕಾರ್ಮಿಕರ ಸಂಘ ಸಂಸ್ಥೆಗಳು ಎಲ್ಲರೂ ಹೋರಾಟದ ಫಲವಾಗಿ ಎರಡು ಸಾವಿರದ ಹದಿನೆಂಟರಲ್ಲಿ ಒಂದು ಒಂದು ಎರಡು ಸಾವಿರದ ಹದಿನೆಂಟರಲ್ಲಿ ಡಿ ಪಿ ಎಸ್ ಸಿಸ್ಟಮ್ ಆಗಿ ಅವ್ರನ್ನ ಡೈರೆಕ್ಟ್ ಪೇಮೆಂಟ್ ಸಿಸ್ಟಮಲ್ಲಿ ತಂದು ಎರಡು ವರ್ಷಕ್ಕೆ ಮಾತ್ರ ಸೀಮಿತ ಮಾಡಿ ಎರಡು ವರ್ಷ ತದನಂತರ ಕಾಯಂ ಪೌರ ಕಾರ್ಮಿಕರನ್ನಾಗಿ ಮಾಡ್ತೀವಂತ ಇದೇ ನಮ್ಮ ಸಿದ್ದರಾಮಯ್ಯ ಸಾಹೇಬರು ಎರಡು ಸಾವಿರದ ಹದಿನಾರರಲ್ಲಿ ಇದೇ ನಮ್ಮ ಕಾಂಗ್ರೆಸ್ ಸರ್ಕಾರ ಗುತ್ತಿಗೆ ಪದ್ಧತಿನ ಸಂಪೂರ್ಣ ರದ್ದತು ಆದೇಶ ಮಾಡಿದೆ. ರದ್ದತಿ ಆದೇಶ ಮಾಡಿದ ಮೇಲೆ ಈ ಆಟೋ ಚಾಲಕರು, ಸಹಾಯಕರು, ಲೋಡರ್ಸ್ಗೂ ಸಹ ಇವರು ಕಾಯಂ ನೌಕರರಾಗ ಆಗ್ಬೇಕಾಗಿತ್ತಲ್ಲ, ಆದ್ರೇನು ಮಾಡಿಲ್ಲ. ಮೀನಾಮೇಷ ಎಣಿಸಿ ಆವಾಗ ಹೋರಾಟ ಮಾಡಿದಂತಹ ಹಲವಾರು ಸಂಘ ಸಂಸ್ಥೆ ಮುಖಂಡರು ಇವ್ರನ್ನ ನಡುನೀರಲ್ಲಿ ಬಿಟ್ಟುಬಿಟ್ಟು ಒಂದಷ್ಟು ಮಂದಿಗೆ ಕಸ ಗುಡಿಸೋರ್ನ ಮಾತ್ರ ಪೌರ ಕಾರ್ಮಿಕರನ್ನಾಗಿ ಮಾಡಿ ಅವ್ರನ್ನ ಡಿ ಪಿ ಎಸ್ ಸಿಸ್ಟಮ್ ತಂದು ಈಗ ಕಾಯಂ ಪ್ರಕ್ರಿಯೆ ನಡೀತಾ ಇದೆ. ಆದರೆ ಇವ್ರನ್ನ ಮನೆ ಮನೆ ಕಸ ತೆಗೆಯೋರ್ನ, ಸ್ವೀಕಾರ ಮಾಡೋರ್ನ, ಸಾಗಿಸೋರ್ನ ಇವ್ರನ್ನ ಹಂಗೆ ಗುತ್ತಿಗೆಯಲ್ಲಿ ಮಡಗಿದ್ದಾರೆ. ಈ ಸರ್ಕಾರ ಆದೇಶದ ಪ್ರಕಾರ ನೂರಕ್ಕೆ ತೊಂಬತ್ನಾಲ್ಕು ಪರ್ಸೆಂಟ್ ಘನತ್ಯಾಜ್ಯ ಈ ಬಿ ಸಾಗಿಸೋ ಈ ಕಾರ್ಮಿಕರಿಗೆ ಅನ್ಯಾಯ ಮಾಡಿ ನೂರಕ್ಕೆ ಆರು ಪರ್ಸೆಂಟ್ ಕಸ ಗುಡಿಸೋರು ಅವ್ರಿಗೆ ಮಾತ್ರ ಕಾಯಂ ಪ್ರಕ್ರಿಯೆ ಆಗ್ತಾಯಿದೆ. ಅವ್ರಿಗೆ ಆಗಬೇಡ್ದಂತ ನಾವು ಹೇಳ್ತಾ ಇಲ್ಲ, ಅವ್ರಿಗೂ ಆಗಲಿ, ನಮ್ಮ ಸಹೋದರ ಸಹೋದರಿಯರೇ ಅವರು, ಅವ್ರಿಗಾಗಲಿ. ಹಂಗಂತ ಅವ್ರ ಜೊತೆ ಜೊತೆಗೆ ಇವ್ರಿಗೂ ಆಗ್ಬೇಕಂತ ನಮ್ಮ ಒತ್ತಾಯ ಈ ಪ್ರತಿಭಟನೆ.
ಓಕೆ.
ಮನವಿ ಮನವಿ ಪತ್ರ ಕೊಟ್ರಲ್ಲ ಅಣ್ಣ, ಮನವಿ ಪತ್ರ
ಹದಿನಾರರಲ್ಲಿ ಗುತ್ತಿಗೆ ಪದ್ಧತಿ ರದ್ದಾಗಿರೋದ್ರಿಂದ
ಮನವಿ ಪತ್ರ ಮಾತಾಡ್ಬಿಡಿ.
ಮನವಿ ಪತ್ರ ಬಗ್ಗೆ ಮಾತಾಡಿ ಅಣ್ಣ ಇನ್ನೊಬ್ರು.
ಮನವಿ ಪತ್ರ ಕೊಟ್ಟಿದ್ದೀವಿ. ಮನವಿಗೆ ಈ ಹಿಂದೆನೆ ಮಾಡಬೇಡಿ, ನಿಮ್ಮ ಮನವಿಗೆ ಹೋಗಿಟ್ಟಿದೆ, ಸರ್ಕಾರ ಒಪ್ಕೊಂಡಿದೆ, ಸಭೆ ಕರೀತದೆ, ಸಭೆಯಲ್ಲಿ ತೀರ್ಮಾನ ತಗೊಂಡು ಆದೇಶ ಮಾಡ್ತೀವಿ ಅಂತ ಹೇಳಿದ್ದಾರೆ. ಈ ಒಂದು ದಿನದ ಸಾಂಕೇತಿಕ ಧರಣಿ, ನಾವು ಈ ನಮ್ಮ K S P S workers union strike ಮಾಡೋದಲ್ಲ, ಧರಣಿ ಮುಷ್ಕರ ಪ್ರತಿಭಟನೆ ಮಾಡೋದಲ್ಲ. ಯಾಕಂದ್ರೆ ಪ್ರತಿಭಟನೆ ಮಾಡಿದ್ರೆ ಸಾರ್ವಜನಿಕರಿಗೆ ಅವ್ರಿಗೆ ಅನಾರೋಗ್ಯದಿಂದ ಬಳಲ್ತಾರೆ. ಆರೋಗ್ಯ ಕಾಪಾಡೋ ಆರೋಗ್ಯ ರಕ್ಷಕರು ಇವರು, ಆರೋಗ್ಯ ಆದ್ರಿಂದ ನಾವು ಪ್ರತಿಭಟನೆ ಮಾಡಲ್ಲ. ಆದರೆ ಒಂದು ದಿನದ ಸಾಂಕೇತಿಕ ಕ್ಯಾಬಿನೆಟ್ ಸೆಷನ್ ನಡೀತಾ ಇರೋದ್ರಿಂದ ನಮ್ಮ ಅಳಲ್ನ ಅಲ್ಲಿ ಕ್ಯಾಬಿನೆಟಲ್ಲಿ ಧ್ವನಿಯಾಗಲಿ ಅಂತ ಹೇಳ್ಬಿಟ್ಟು ನೀವು ಕಾರ್ಮಿಕರೆಲ್ಲ ಕೆಲಸ ಮುಗಿಸ್ಕೊಂಡು ಬನ್ನಿ, ಒಂದು ದಿನದ ಸಾಂಕೇತಿಕ ಧರಣಿ ಸತ್ಯಾಗ್ರಹ ಮಾಡೋಣ, ನಮ್ಮ ಅಹವಾಲು ಅವ್ರು ಕೊಡೋಣ ಅಂತ ಹೇಳಿದ್ದೀವಿ. ಅದಕ್ಕೆ ಸರ್ಕಾರ ಒಪ್ಪಿದೆ. ಸರ್ಕಾರ ಪ್ರತಿನಿಧಿಯಾಗಿ ನಮ್ಮ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳು ರಮಾಮಣಿ ಮೇಡಮ್ ಅವರು ಬಂದು ನಮ್ಮ ಅಹವಾಲನ್ನು ಸ್ವೀಕರಿಸಿ ಪಾರದರ್ಶಕವಾಗಿ ಮಾತಾಡಿದ್ದಾರೆ, ನಮಗೆ ಆಶಾಭಾವನೆ ವ್ಯಕ್ತಪಡಿಸಿದ್ದಾರೆ. ಮುಂದಿನ ದಿನಗಳಲ್ಲಿ ಇವ್ರಿಗೂ ಸಹ ಕಾಯಂ ಪೌರ ಕಾರ್ಮಿಕರನ್ನಾಗಿ ಮಾಡ್ತೀವಿ ಅಂತ ಒಪ್ಕೊಂಡು ಹೋಗಿದ್ದಾರೆ.
Okay sir.
ಅವರಿಗೆ ಈ ಪತ್ರ ದೃಶ್ಯ ಮಾಧ್ಯಮ ಮುಖಾಂತರ ಅವರಿಗೆ ಧನ್ಯವಾದಗಳು ತಿಳಿಸ್ತಾ ಇದ್ದೀನಿ.